ದೈವ ಕುಂತೀರಿ ನೀವು ಸಭಾ ಸಮಾಧಾನ, ಚಿತ್ತಿಟ್ಟು ಕೇಳಾರಿ ಶರಣರು ಗಾನ. ಸೇಡಂ ತಾಲೂಕುದಾಗ ದೊಡ್ಡ ಪಟ್ಟಣ, ಆಹಾ ಮಲ್ಕೇಡು ಊರಿಂದು ಹದುವಾಯಿಣ. ಅಲ್ಲಿ ನೆನಧರ ಬಂದು ಸಹ ತುಳು ಶರುಣ, ಬಾಬಾ ನೆಮತಲ್ಲ ಕಾದ್ರಿ ಬೆಂಕಿ ಕಿರಣ.
ಆ ಸಾವಿರಾರು ಪೌಡಗಳು ಮಾಡ್ಯನ ಶರಣ, ಅದ್ರಾಗಿಂದೆ ಹುಡುಕಿ ತಂದಿನಿ ಒಂದು ಕಾತಿನ. ದೇಶಕ್ಕೆ ಹೆಸರೈತು ಅಸ್ಕಿ ಪಟ್ಟಣ, ಆಹಾ ಸೋಪಿ ಸಂತರ ಮಾನೆ ಆದ್ರಿ ದನ್ನ. ಆ ಮಾನ್ಯಾಗ ಹುಟ್ಟಿದಾನ್ರಿ ಬಾಬಾ ಶರಣ, ಬಾಬಾ ನಮತಲ ಕಾದ್ರಿ ಬೆಂಕಿ ಕಿರಣ.
ಆ ಸಂಚಾರ ಮಾಡ್ಕೋತ ಬಂದ ಮಲ್ಕೆಡತಾನ, ಸಣ್ಣದೊಂದು ಗೋರಿ ಹಿತ್ರಿ ಕಲಿಫಾತ್ರೈ ಮಹಾನ. ಗೋರಿಯ ಸುತ್ತಮುತ್ತ ಕೆಟ್ಟು ವೈರಾಣ, ಆಹಾ ಗೋರಿಯ ಮುಂದು ಕುಂತು ಜಪ ಮಾಡ್ತಾನ. ನಿನಗಾಗಿ ಬಂದಿನಿ ತೆರಿಯೋ ಕಣ್ಣ, ಕನಸಿನಲ್ಲಿ ಕಂಡಿನಿ ನಿನ್ನ ವಾಯಿಣ.
ಗೋರಿ ಒಳಗಿಂದ ಶಬ್ದ ಬಂತು ದಂದಾನಾನ, ಹಂಜ ಬ್ಯಾಡು ನಿನ್ನ ಬೆನ್ನಿಗೆ ಸದಾ ಇರುವೇನಾ. ದೇಶಕ್ಕೆ ಹೆಸರೈತು ಕಂಪ್ಲಿ ಪಟ್ಟಾಣ, ಆಹಾ ನಿನಗಾಗಿ ಬಂದಿನಿ ಗಳುದವು ದೀನ. ಏನ್ ಬೇಡ್ತಿ ಬೇಡು ಬೇಟ ತಗೋ ಅಂತಾನ, ನನ್ನ ಹೆಸರು ಅದು ಮಗನ ಕಲ್ಪತ್ರಹಿಮಾನ.
ಆ ಇಷ್ಟು ಕೇಳಿ ಸ್ವಾಮಿ ಮನದಾಗಿ ಹಿಂಗಂತಾನ, ಬಾಳ ದೂರ ಹರಡಿಸಬೇಕು ಈ ವಾಯಿಣ. ಹನ್ನೆರಡು ನೂರ ಒಂಬತ್ತಿಸ ಬೀಸನ್ನ, ಆಹಾ ಮನೋ ಧರ್ಮದ ಸೇವೆ ಸಮ್ಮೇಳ ಮಾಡಿ ನಿರ್ಮಾಣ. ದೊಡ್ಡ ದೊಡ್ಡ ಪಂಡಿತರಿಗೆ ಬೋಧ ಕೊಟ್ಟಾನ, ದರುಗಾದ ಜುಮೇದಾರಿ ಒತ್ತುಕೊಂಡನ.
ಇದರಂತೆ ಎರಡು ವರ್ಷ ಹೋದವು ದಿನ, ಒನ್ನಿಸೌಬ ಹತ್ತರ ಇಸಬಿ ಸನ್ನ. ಬರುಗಾಲು ಬಿತ್ತು ದೇಶಕ ಕೆಟ್ಟು ದಿನುಮಾನ, ಆಹಾ ಅನ್ನ ಇಲ್ದೆ ತತ್ರುಸ್ತಾರ ಬಡುವ ಜನ. ಕಣ್ಣೀಲಿ ನೋಡಲಿಲ್ಲ ಸ್ವಾಮಿ ಶರಣ, ದರ್ಗಾದಲ್ಲಿ ಗಂಜಿ ಕೇಂದ್ರ ನೀಡಿ ಶಾನ.
ಆ ಹೊಟ್ಟಿ ತುಂಬ ಗಂಜಿ ಕುಡುದು ಬಡವ ಜನ, ಬಾಬಾಗ ನೆನಿತ್ಯಾರ ಹೈ ಭಗವಾನ. ಹನ್ನೆರಡ ತಿಂಗಳ ಪೂರ ಇದೆ ನಮನ, ಆಹಾ ಅಮಾವಾಸಿ ಉಣ್ಣಿಸದ ಬೇಸ್ತರ ದಿನ. ದಾಸೋಗಿ ಇದ್ದಂಗೆ ಅನ್ನದಾನ, ಲೆಕ್ಕ ಇಲ್ಲದೆ ಹುಣುತ್ತಾರೋ ಭಕ್ತ ಜನ.
ಬರುಗಲ್ದಾಗ ಜಾತ್ರಾಗ ಕೇಳ್ರಿ ಸಂದಾನ, ಬಡವರಿಗೆ ಮಾಡ್ಯಾನ ನೂರ ಐದು ಲಗ್ಗಣ. ಈ ಸುದ್ದಿ ಅರಡಿತ್ತು ಬಾಳ ದುರುತಾನ, ಆಹಾ ಜಿಲ್ಲಾ ತಾಲೂಕ ಇಡದು ದಿಲ್ಲಿ ತಾನ. ಅಮಾಸಿಗೆ ಬರುತ್ತಾರೋ ಲ್ಯಾಕಿಲ್ದ ಜನ, ದೇವ್ಭೂತು ಬನವಾತಿ ರೋಗಿ ಜನ.
ಆ ಮತ್ತ ಒಂದು ಹೇಳತೀನಿ ಕೇಳ್ರಿ ಕವನ, ಹತ್ತೊಂಬತ್ತು ನೂರ ಎಂಬತ್ತಿಸು ಬೀಸನ್ನ. ರಾಷ್ಟ್ರಪತಿ ದಿಲ್ಲಿ ಒಳಗ ರಾಜ ಹಾಳ್ತಾನ, ಆಹಾ ಜಾನಿ ಜಾನ್ ಸಿಂಗು ಹಿತ್ತು ನಾಮ್ ಕಾರಣ. ಅವನಿಗೆ ಬ್ಯಾನಿ ಹಿತ್ತು ಕಾಳಜಿಗೆ ಉಣ್ಣ, ದೊಡ್ಡ ದೊಡ್ಡ ದವಾಖಾನಿ ಹಾಗ್ಯವ ಅಮೇರಿಕ ತಾನ.
ಆ ರೋಗ ರುಜುವಾಗಲಿಲ್ಲ ಆದ ನಿತ್ರಾಣ, ರಾಷ್ಟ್ರಪತಿ ಎದೆ ನವ್ವಿಲೆ ನೆರಳುತ್ತಾನ. ಬಳ್ಳಾರಿ ಲೋಕಸಭಾ ಸದಸ್ಯಾನ, ಆಹಾಯಮು ಆಯೇ ಗೋರ್ಪಾಡ್ಯ ನಾಮ್ ಕರುಣ. ಅವನಿಗೆ ಗೊತ್ತಿತ್ತು ಬಾಬರ ಕಥನ, ರಾಷ್ಟ್ರಪತಿಗೆ ಬಂದು ತಿಳಿಸಿದಾನ.
ಆ ರಾಷ್ಟ್ರಪತಿ ಗೋರ್ಪಾಡ್ಯಾಗಿಂಗಂತಾನ, ಕರುಕೊಂಡು ಬರ್ರಿ ಹೋಗಿ ಎಲ್ಲಿ ಇರುತ್ತಾನ. ಘೋರ್ಪಡೆ ರಾಜಾಗ ಹಿಂಗಂತಾನ, ಆಹಾ ಹೈದ್ರಾಬಾದಿ ಆದ್ರಿ ಅವರು ಟೀಕಾಣ. ದರು ಹಮಸಿ ಮಲ್ ಕೆಡಕ ಭರೋತನ ಶರಣ, ಸರ್ವ ಜಾತಿ ರೋಗಿಗಳು ಕಂಡು ಹಿಡಿತಾನ.
ಆ ಕಣ್ಣಿಲೆ ನೋಡಿನಿ ರಾಜ ರುಬಾರುಬಾನ, ಸರ್ವ ಜಾತಿ ರೋಗಿಗಳಿಗೆ ಕಂಡು ಹಿಡಿತಾನ. ರೋಗಿಗೆ ಎದರೊಯ್ದು ಕೂಡುಸ್ತಾನ, ಆಹಾ ಬಾಯಿ ಒಳಗಿನ ನೀರು ತರಿಸಿ ಮಂತುರುಷಾನ. ರೋಗಿಗಳಿಗೆ ಕುಸಿಲಿಂತ ಕುಡಿರಂತಾನ, ಹಂಜ ಬ್ಯಾಡ್ರಿ ಕಾಯಾವ ಹನ ಭಗವಾನ.
ಆ ರಾಷ್ಟ್ರಪತಿ ಕೇಳಿ ಹಂದ ಹೋಗೋ ಪೌರಾನ, ಅವ್ರ್ಲಿಂತ ಆಗ್ಲಿ ನಂದು ಹೊಸ ಜೀವನ. ಘೋರ್ಪಡೆ ದಿಲ್ಲಿ ಎಕ್ಸ್ಪ್ರೆಸ್ ಗಾಡಿ ಹಿಡುದಾನ, ಆಹಾ ಹೈದ್ರಾಬಾದಿಗೆ ಬಂದ ಬೆಳಗಾಗುತ್ತಾನ. ಬಾಬಾರ ಪತ ತೆಗೆದು ಭೇಟಿಯಾಗ್ಯಾನ, ರಾಷ್ಟ್ರಪತಿದು ರೋಗ ತಿಳಿಸಿದನ.
ಬಾಬಾ ಅಂದ ಗೋರ್ಪಾಡ್ಯಾಗೇಂಗಂತಾನ, ನಮ್ಮ ವರ್ಣಿ ನಿಮಗ್ಯಾಂಗ ಗುರು ತಂತಾನ. ಬಳ್ಳಾರಿ ಲೋಕಸಭಾ ಸದಸ್ಯನಾನ, ಆಹಾ ಕಂಪ್ಲಿ ಪಟ್ಟಣ ಆದ್ರಿ ನಿಮ್ಮ ಸ್ವಾಧ್ಯಾನ. ದಿವನಿ ಪೀರ ದರ್ಗಾದಾಗ ನೋಡಿನಿ ನಾನ, ಅದಕ್ಕಾಗಿ ಬಂದೀನ್ರಿ ನಿಮ್ಮಾತಾನ.
ಆ ಬಾಬಾ ಹಂತನ ಜರ ತಾಡಿ ಹೋಗ ಮಂದಾನ, ಈ ಬರಿಗೆ ಶಿಶಿಯರಿಗೆ ಕರಸಿದಾನ. ಜೀರ್ ಸಿಂಗ್ ರಾಠೋಡ್ ಅಬ್ದುಲ್ ನಬಿ ಸೈಬಾನ, ಆಹಾ ಕಾರ್ನುಲ್ಲ ಭಕ್ತರಿಗೆ ಕರಸಿದನ. ದಿಲ್ಲಿಗೆ ಹೋಗದು ಹಾದ ನಡೀರಂತನ, ರಾಷ್ಟ್ರಪತಿದು ಹುಕುಮಾದಂತನ.
ನಾಲಾರು ತಯಾರಾಗಿ ಆದೆ ಕ್ಷಣ, ದಿಲ್ಲಿಗೆ ಬಂದರ ಹೊತ್ತು ಮುಣುಗೋತಾನ. ದಿಲ್ಲಿ ಹಲ್ಲಿ ಕರ್ನಾಟಕ ದೊಡ್ಡ ಭಾವನ. ಆಹಾರಾತ್ರಿಗೆ ಅಲ್ಲಿ ಮಾಡಿದರು ಟೀಕಾಣ. ಮಂತ್ರಿ ಭೂತ ಸಿಂಗ ಶ್ರೀಮತಿ ಮಸೀನ ಬಾಬರ ದರ್ಶನ ಪಡೆದಿದರು ಮರುದಿನ.
ಆಹದೆ ಕ್ಷಣ ಹೋಗ್ಯಾರ ಮಂತ್ರಿ ಪ್ರತಿಭಾವನ. ರಾಷ್ಟ್ರಪತಿ ನೋಡಿ ಬಾಬಾಗ ಶರಣಂದನ. ಬಾಬಾರು ರಾಷ್ಟ್ರಪತಿಗಿಂಗಂತನ. ಆಹಾ ಹಂಜು ಬ್ಯಾಡ್ರಿ ಕಾಯವಾಹನ ಭಗವಾನ. ತ್ರಿಶೂಲಿದ್ದಂಗೆ ಹಿತ್ತೋ ಸ್ವಾಮಿ ಹಸ್ತವನ. ಎದಿ ಮ್ಯಾಲ ಹಿಟ್ಟು ಕೇಸಿ ಮಂತುರುಷಾನ.
ಆ ಒಂದು ತಾಸಿನಲ್ಲಿ ರಾಷ್ಟ್ರಪತಿನ ಹರ್ದ ಬ್ಯಾನಿ ಕಡಿಮೆ ಆಯ್ತೋ ಹಿಗ್ಗು ಬಿಡುತ್ತಾನ. ರಾಷ್ಟ್ರಪತಿ ಬಾಬಾಗ ಹಿಂಗಂತಾನ, ಆಹಾ ನನ್ನ ಪಾಲಿಗಿದ್ದಿ ದೇವ ನೀನೇ ಭಗವಾನ. ಏನು ಬೇಡ್ತಿ ಗುರು ಕಾಣಿಕೆ ತಗೋ ಅಂತ ಬಾಬಾರ ಪದ ಹಿಡಿದು ಬೇಡ್ಕೊಂಡಾನ.
ಆ ಬಾಬಾ ಕೇಳಿ ರಾಷ್ಟ್ರಪತಿಗಿಂಗಂತಾನ, ಭಗೋಧದಕ ಹೋಗದಾದ ನನ್ನ ಹರುಮಾನ. ರಾಷ್ಟ್ರಪತಿ ಶಬ್ದ ಕೇಳಿದ ಕ್ಷಣ ಆಹಾ ತಡವಿಲ್ದೆ ಕರ್ಸಿದನ್ರಿ ಮಿಂಟ್ರಿ ವಿಮಾನ. ಅದರಲ್ಲಿ ಕೂಡಿಸಿಕೊಂಡು ತನ್ನ ಭಕ್ತರನ ಮೂರ್ ತಾಸಿನಲ್ಲಿ ಬಗದದು ಹೋಗಿ ಮುಟ್ಯಾನ.
ಆ ಮೈ ಬೂಸು ಬನಿ ದರ್ಗಾ ಸ್ವರ್ಗದ ನಮೂನ ಮನಸಾರ ಜಾರಾತು ಮಾಡಿಕೊಂಡಾನ. ಇಂದಿರುವ ಭಕ್ತರಿಗೆ ಮಾಡಿ ದರ್ಶನ. ಆಹಾ ಮಾಧ್ಯಣದ ನಾಮಾಜಿ ಅಲೆ ಮುಗುಶಾನ. ತಿರಗಿ ದಿಲ್ಲಿಗೆ ಬಂದ ಒತ್ತು ಮುಣಗೋಣ. ರಾಷ್ಟ್ರಪತಿ ನೋಡಿ ಬಾಬಾಗ ಸಂತೋಷ ಆಗ್ಯಾನ.
ಆ ರಾಷ್ಟ್ರಪತಿದು ರೋಗ ರುಜು ಐತೋ ಸಂಪೂರ್ಣ. ಅದೇ ವಿಮಾನ ಹೈದರಾಬಾದಿಗೆ ಕಳವಿ ಕೊಟ್ಟಾನ. ಇಲ್ಲಿಗೆ ಮುಗಿತೊಂದು ಶರಣರ ಗಾನ. ಆಹಾ ಹೇಳ್ಬೇಕಂದರೆ ಬಾಳವ್ರಿ ಇಲ್ಲ ಸ್ವಾಧಣ.
ಬಿ ಹೂಡದಾಗಿ ಬರ್ ಜೋಡಿ ಗೆಳೆತಾನ ಸದಾ ಒತ್ತು ಮಾಡುತ್ತಾರೋ ಬಾಬನ ಧ್ಯಾನ.
ಹೆಸರಿತ್ತು ದಸರಥ ದೊಂಡಗುಂಡು ನಾಗಣ್ಣ ಮೋರಂ ಕ್ಯಾಸೆಟ್ ಮಾಡಿ ಬಿಟ್ಟರು ಗಾನ. ಎರಡು ಸಾವಿರದ ಹದಿನೈದು ಇಸಬಿ ಸನ್ನ ಆಹಾ ಮುಸ್ತಫ ಕದ್ರಿ ಆನ್ರಿ ದರ್ಗಾ ಯಜಮಾನ. ಅವರಿಗೆ ಹೇಳ್ಯಾರ ಮಾತ್ ಮನಸ್ಸಿನ ಈಗಿಲಿಂದೆ ಕೊಟ್ಟರ ಹರಿಕರ ಪುರಾಣ.
ಆ ಪುರಾಣ ತಗೊಂಡು ಕುಡಿ ಬರಣ ಸೋದು ಮಾಡುತ್ತೆ ಬಂದಾರೋ ನಿಡಗುಂದಿತಾನ. ಆ ಊರಾಗಿರುತ್ತಾರೋ ಕವಿಗಾರನ ಆಹಾ ಕರೀಂ ಸಾಬು ಬಸುವಂತ ನಿರ್ಮಲಮಾನ. ಅವರಿಗೆ ಹೇಳ್ಯಾರೋ ಮಾತು ಮನಸ್ಸಿನ ಮಲ್ಕೆಡ ಶರಣಂದು ಕೊಟ್ಟಿದಾರೋ ಪುರಾಣ.
ಆ ಪುರಾಣ ನೋಡಿ ಕರೀಂ ಸಾಬು ಹಿಗ್ಗು ಬಿಡುತ್ತಾನ. ಜೋಲಂ ಶಾಲೆ ಗುರುವೆಂದಿತ್ತು ಬೋದಾನ. ಪದ ಮಡಿದ ಕುಂತು ಕೇಸಿ ಹೊಡುದಂಗು ಬಾಣ. ಆಹಾ ಪುಟ ನಂಬರ್ ಹದಿಮೂರು ಹರಿಕರ ಪುರಾಣ. ಹೂಡಾದವರಿಗೆ ಎದರ ಕೊಡಿಸಿ ಪದ ಅಡಿಶಾನ. ಹಂಜ ಬ್ಯಾಡ್ರಿ ನಿಮ್ಮ ಹಿಂದ ಹಣ ಭಗವಾನ.